ಆತ್ಮೀಯ ವೀಕ್ಷಕರು, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಈ ದೇಶದಲ್ಲಿ ಅತ್ಯಂತ ಗೌರವಾನ್ವಿತ ವ್ಯಕ್ತಿತ್ವ ಇರೋದು ಅಂತ ಕೇಳಿದರೆ ರೈತರಿಗೆ, ಅಂದರೆ ಅನ್ನದಾತನಿಗೆ ಮತ್ತು ಯೋಧನಿಗೆ. ಗಡಿ ಕಾಯುವಂಥ ಸೈನಿಕ ಯೋಧ ನಮ್ಮನ್ನು ರಕ್ಷಣೆ ಮಾಡುವಂಥದ್ದು. ಇನ್ನು ಇಡೀ ದೇಶಕ್ಕೆ ಅನ್ನದಾತ ರೈತ. ಅದಕ್ಕೆ ಹೇಳೋದು ಇವರಿಬ್ಬರು ಎರಡು ದೇಶದ ಕಣ್ಣುಗಳು ಅಂತ. ಒಬ್ಬ ರೈತ ಅಥವಾ ಅನ್ನದಾತ, ಇನ್ನೊಬ್ಬ ಸೈನಿಕ ಅಥವಾ ಯೋಧ. ಇವತ್ತು ಒಂದು ಗದಗದಲ್ಲಿ ಅದ್ಭುತವಾದಂಥ ಒಂದು ಘಟನೆ ನೋಡಿದೆ ನಾವು, ಬಹಳ ಖುಷಿ ಹೆಮ್ಮೆ ಅನಿಸ್ತು. ಏನು ಅಂತ ಕೇಳಿದ್ರೆ, ಇದು ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದಂಥ, ಅನೇಕ ಯುದ್ಧಗಳಲ್ಲಿ ಭಾಗವಹಿಸಿದಂಥ ಒಬ್ಬ ಯೋಧ ನಿವೃತ್ತಿಯಾಗಿ ಗದಗಿಗೆ ಬಂದಿದ್ದಾರೆ. ಅವರು ಪ್ರಕಾಶ್ ಗೌಡರು ಎಂ ಕೆಂಚನಗೌಡರಂತೆ 28 ವರ್ಷಗಳ ಕಾಲ ಸೇವೆಯನ್ನು ಮಾಡಿದ್ದಾರೆ. ಬಹಳಷ್ಟು ಯುದ್ಧಗಳಲ್ಲಿ ಭಾಗವಹಿಸಿದ್ದಾರೆ. ಬಹಳ ಹೆಮ್ಮೆಯಿಂದ ಅವರನ್ನು ಇವತ್ತು ಬರಮಾಡಿಕೊಂಡ್ರು. ಅವರನ್ನು ತೆರೆದ ವಾಹನದಲ್ಲಿ, ಅಂದರೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಇದೆ ಇಲ್ಲಿ, ಆ ಸಂಘದವರು ಅವರ ಸೇವೆಯನ್ನು ಗಮನಿಸಿ ಅವರನ್ನು ತೆರೆದ ವಾಹನದಲ್ಲಿ ಹಳೆ DC office ಸರ್ಕಲ್ದಿಂದ, ಅಂದರೆ ಕಾರ್ಯಪ್ಪ ಸರ್ಕಲ್ದಿಂದ ನಗರಸಭೆಯವರೆಗೆ ತೆರೆದ ವಾಹನದಲ್ಲಿ ಕರ್ಕೊಂಡು ಬಂದರು. ಅವ್ರಿಗೆ ಭವ್ಯವಾದಂಥ ಸ್ವಾಗತವನ್ನು ಮಾಡಿದರು. ಜೈ ಭಾರತ್ ಮಾತಾ ಕಿ ಜೈ ಅಂತೇಳಿ ಘೋಷಣೆ ಮಾಡಿದರು. ಅವ್ರಿಗೆ ಆರತಿ ಎತ್ತಿ ಕುಂಕುಮ ಹಚ್ಚಿ ಒಬ್ಬ ಯೋಧ ಗಡಿ ಕಾಯ್ದು ನಮ್ಮ ಜನರನ್ನು ರಕ್ಷಣೆ ಮಾಡಿದಂಥ 28 ವರ್ಷಗಳ ಕಾಲ ಸತತವಾಗಿ ಸೇವೆ ಕೊಟ್ಟಂಥ ಪ್ರಕಾಶ್ ಗೌಡರು ಕೆಂಚನಗೌಡರು ಅವರನ್ನು ಅತ್ಯಂತ ಆತ್ಮೀಯವಾಗಿ ಬರಮಾಡಿಕೊಂಡಿದ್ದಾರೆ. ಅವರು ಆ ಎಲ್ಲ ನಿಮಗೆ ಚಿತ್ರಣವನ್ನು ಈಗ ತೋರಿಸ್ತೇನೆ ನೋಡಿ.
भारत माता की जय। बोलो भारत माता की जय। वंदे मातरम, वंदे मातरम। जय जवान, जय किसान, जय जवान, जय किसान, जय जवान, जय किसान। Twinkle twinkle little star, twinkle twinkle little star. बोलो भारत माता की ವಂದೇ ವಂದೇ. ಜೈ ಜವಾನ್, ಜೈ ಜವಾನ್. ಭಾರತ ಮಾತೆ ಹೆಮ್ಮೆಯ ಪುತ್ರನಿಗೆ, ಭಾರತ ಮಾತೆ ಹೆಮ್ಮೆಯ ಪುತ್ರನಿಗೆ, ಭಾರತ ಮಾತೆ ಹೆಮ್ಮೆಯ ಪುತ್ರನಿಗೆ. ವಂದೇ ವಂದೇ. ಜೈ ಜವಾನ್, ಜೈ ಜವಾನ್. ಭಾರತ ಮಾತೆ ಹೆಮ್ಮೆಯ ಪುತ್ರನಿಗೆ, ಸುಬೇದಾರ್ ಪ್ರಕಾಶ್ ಗೌಡ ಕೆಂಚನಗೌಡ ಅವರಿಗೆ, ಸುಬೇದಾರ್ ಪ್ರಕಾಶ್ ಗೌಡ ಕೆಂಚನಗೌಡ ಅವರಿಗೆ, ಸುಬೇದಾರ್ ಪ್ರಕಾಶ್ ಗೌಡ ಕೆಂಚನಗೌಡ ಅವರಿಗೆ.
भारत माता की
ಜೈ.
वंदे मातरम, ವಂದೇ
ಭಾರತ ಮಾತೆಯ ಹೆಮ್ಮೆಯ ಪುತ್ರರು, ಗದಗಿನ ನಮ್ಮಲ್ಲಿ ಸತತವಾಗಿ 28 ವರ್ಷಗಳ ಕಾಲ ನಿರಂತರವಾಗಿ ಗಾಳಿ, ಮಳೆ, ಬಿಸಿಲು, ಚಳಿ ಅನ್ನದೇ ಭಾರತ ಮಾತೆಗೆ ತಮ್ಮ ಅಮೋಘವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ ಮರಳಿ ತಮ್ಮ ಸ್ವಗ್ರಾಮಕ್ಕೆ ಆಗಮಿಸಿದ ಸಂಘ ಗದಗ ಜಿಲ್ಲಾ ಘಟಕದ ಎಲ್ಲ ಸರ್ವ ಸದಸ್ಯರ ಪರವಾಗಿ ಮತ್ತು ಕೆಂಚನಗೌಡರ ಬಂಧು ಬಳಗದ ವತಿಯಿಂದ ಮತ್ತು ಗದಗಿನ ಸಮಸ್ತ ಸ್ವಾಗತ. ಸತತವಾಗಿ 28 ವರ್ಷಗಳ ಕಾಲ ನಿರಂತರವಾಗಿ ಭಾರತ ಮಾತೆಗೆ ತಮ್ಮ ಅಮೋಘವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ ಮರಳಿ ತಮ್ಮ ಸ್ವಗ್ರಾಮಕ್ಕೆ ಆಗಮಿಸಿದಂತ ನಮ್ಮ ನಿಮ್ಮೆಲ್ಲ
बोलो भारत माता की। वंदे, वंदे। जय जवान, जय किसान, जय जवान, जय किसान। ಭಾರತ ಮಾತೆ ಹೆಮ್ಮೆಯ ಪುತ್ರನಿಗೆ, ಭಾರತ ಮಾತೆ ಹೆಮ್ಮೆ.
ಇವತ್ತಿನ ದಿವಸ ನಮ್ಮ ಗದಗಿನ ನೆಚ್ಚಿನ ಹೆಮ್ಮೆಯ ಸೈನಿಕರು, ಭಾರತ ಮಾತೆಯ ಹೆಮ್ಮೆಯ ಪುತ್ರರು ಆದಂತ ಗದಗಿನ ಸುಬೇದಾರ್ ಪ್ರಕಾಶ್ ಗೌಡ ಕೆಂಚನಗೌಡರು ಅವರು ಭಾರತೀಯ ಸೇನೆಯಲ್ಲಿ ಸತತವಾಗಿ 28 ವರ್ಷಗಳ ಕಾಲ ನಿರಂತರವಾಗಿ ಗಾಳಿ, ಮಳೆ, ಬಿಸಿಲು, ಚಳಿ ಅನ್ನದೇ ಭಾರತ ಮಾತೆಗೆ ತಮ್ಮ ಅಮೋಘವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ ಪುನರ್ಜನ್ಮ ಪಡೆದುಕೊಂಡು ಮರಳಿ ತಮ್ಮ ಸ್ವಗ್ರಾಮಕ್ಕೆ ಆಗಮಿಸಿದ್ದಾರೆ. ಅದ ಒಂದು ಉದ್ದೇಶಕ್ಕೋಸ್ಕರವಾಗಿ ಮತ್ತು ಆ ಒಂದು ಹಿನ್ನೆಲೆಯಾಗಿ ನಾವೆಲ್ಲರೂ ಇವತ್ತಿನ ದಿವಸ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಗದಗ ಜಿಲ್ಲಾ ಘಟಕದ ಎಲ್ಲ ಸರ್ವ ಸದಸ್ಯರ ಪರವಾಗಿ ಮತ್ತು ಕೆಂಚನಗೌಡರ ಬಂಧು ಬಳಗದ ವತಿಯಿಂದ ಹಾಗೂ ಗದಗಿನ ಸಮಸ್ತ ಗುರು ಹಿರಿಯರ ಪರವಾಗಿ ನಮ್ಮ ಭಾರತ ಮಾತೆಯ ಹೆಮ್ಮೆಯ ಪುತ್ರರಿಗೆ ಅವರ ಸ್ವಗ್ರಾಮಕ್ಕೆ ಇವತ್ತಿನ ದಿವಸ ನಾವೆಲ್ಲರೂ ಅತ್ಯಂತ ವಿಜೃಂಭಣೆಯಿಂದ ಹೂವಿನ ಸುರಿಮಳೆಯ ಮುಖಾಂತರ ನಗರದ ಬೀದಿ ಬೀದಿಗಳಲ್ಲಿ ನಾವು ಮೆರವಣಿಗೆ ಮಾಡುವ ಮೂಲಕ ನಮ್ಮ ಹೆಮ್ಮೆಯ ಪುತ್ರರನ್ನು ಇವತ್ತಿನ ದಿವಸ ನಾವು ಅವರ ಸ್ವಗ್ರಾಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. बोलो भारत माता की, बोलो भारत माता की, बोलो भारत माता की.
ನಾನು ಪ್ರಕಾಶ್ ಗೌಡ ಮುದಿಗೌಡ ಕೆಂಚನಗೌಡ, 1996ನೇ ಇಸ್ವಿಲಿ ನಾನು ಆರ್ಮಿಲಿ ಜಾಯ್ನ್ ಆಗಿದ್ದೆ ಆ್ಯಸ್ ಎ ಟೆಕ್ನಿಷಿಯನ್. ಜಮ್ಮು ಕಾಶ್ಮೀರದಲ್ಲಿ ಮತ್ತು ಪಾಕಿಸ್ತಾನ ಬಾರ್ಡ್ರಲ್ಲಿ, ನಾಗಾಲ್ಯಾಂಡ್ ಬಾರ್ಡ್ರಲ್ಲಿ ಎಲ್ಲ ಕಡೆ ನಾನು ಸರ್ವಿಸ್ ಮಾಡಿದ್ದೀನಿ. ಕಾರ್ಗಿಲ್ ಯುದ್ಧದಲ್ಲಿ ನಾನು ಭಾಗಿಯಾಗಿದ್ದೆ ಮತ್ತು ದೇಶ ಮಾಡೋದಕ್ಕೆ ನನಗೆ ತುಂಬ ತೃಪ್ತಿ ಸಿಕ್ಕಿದೆ. ದೇಶ ಮಾಡೋದ್ರ ಪರವಾಗಿ ನನಗೆ ಗೌರ್ಮೆಂಟ್ ತರಪಿಂದ ಇಷ್ಟೆಲ್ಲ ಮೆಡಲ್ಗಳನ್ನು ಕೊಟ್ಟಿದ್ದಾರೆ. ಮತ್ತು ನಾನು 28 ವರ್ಷಗಳ ಕಾಲ ನಾನು ಸರ್ವಿಸ್ ಮಾಡಿದ್ದೀನಿ. ಮತ್ತು ಇನ್ನೂ ಮಾಡಬೇಕನ್ನುವಂಥ ಹುಮ್ಮಸ್ಸಿದೆ ನನ್ನ ಮೈಯಲ್ಲಿ, ಮನಸ್ಸಲ್ಲಿ. ಆದರೆ ಸಮಯದ ಹಿಸಾಬಿಂದ ನಾನು ರಿಟೈರ್ಡ್ ಆಗಬೇಕಾಗಿ ಬಂತು, ಆಗಿದ್ದೀನಿ. ಮತ್ತು ಸ್ವಗ್ರಾಮದಲ್ಲಿ ನನ್ನ ಬರಮಾಡಿಕೊಂಡಂಥ ಮಾಜಿ ಸೈನಿಕ ಅಧ್ಯಕ್ಷರಿಗೆ ಮತ್ತು ಎಲ್ಲ ಸದಸ್ಯರುಗಳಿಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಮತ್ತು ಇನ್ನು ಮುಂದಿನ ಪೀಳಿಗೆಗೆ ಹೇಳಬೇಕಾಗಿದ್ದು ಅಂದರೆ, ಎಲ್ಲರೂ ಸಮಾಜ ಸೇವೆ ಮಾಡೋದಕ್ಕೆ ಮುಂದೆ ಹೆಜ್ಜೆ ಇಡಲಿ. ಒಳ್ಳೆ ಎಜುಕೇಷನ್ ತೊಗೊಂಡ್ಬಿಟ್ಟು ಸಾಕಷ್ಟು ಅಪರ್ಚುನಿಟಿ ಸಿಗುತ್ತೆ. ಪರಿಶ್ರಮ ಪಟ್ಟರೆ ಫಲ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಗ್ಯಾರಂಟಿ ನಾನು ಕೊಡ್ತೀನಿ. ಎಲ್ಲರೂ ಸಮಾಜ ಸೇವೆ ಮತ್ತು ದೇಶ ಸೇವೆ ಮಾಡೋದಕ್ಕೆ ಮುನ್ನುಗ್ಗಿ ಬರಲಿ.
ವೀಕ್ಷಕರೇ, ನೋಡಿದ್ರಲ್ಲ, ಎಲ್ಲ ತಾಯಂದಿರು ಅವರನ್ನು ಭವ್ಯವಾಗಿ ಸ್ವಾಗತ ಮಾಡಿದರು. ಆಮೇಲೆ ಸಂಘದ ಅಧ್ಯಕ್ಷರು ಅವ್ರ ಬಗ್ಗೆ ಹೆಮ್ಮೆಯಿಂದ ಮಾತಾಡಿದರು. ಮತ್ತು ಸ್ವತಃ ಪ್ರಕಾಶ್ ಗೌಡ್ರು, ಕೆಂಚನಗೌಡರು ಕೂಡ 28 ವರ್ಷಗಳ ಸೇವೆಯನ್ನು ಸ್ಮರಿಸಿದರು. ಇನ್ನೂ ನನ್ನ ಹತ್ರ ಇನ್ನೂ ದೇಶಕ್ಕಾಗಿ ದುಡಿಯುವಂಥ ತಾಕತ್ತಿದೆ, ಆದರೆ ವಯೋ ಇದರಿಂದ ನಾನು ನಿವೃತ್ತಿಯಾಗಿ ಬಂದಿದ್ದೇನೆ. ನಾನು ದೇಶ ಸೇವೆ ಮಾಡ್ತೇನೆ. ಸೈನಿಕರಾಗ್ರಿ ಎಲ್ಲರೂ. ಇದು ದೇಶ ಸೇವೆ ಅದು ಸ್ಫೂರ್ತಿಯಾದಂಥದ್ದು. ಇಡೀ ದೇಶವನ್ನು ಕಾಯುವಂಥ, ರಕ್ಷಣೆಯನ್ನು ಮಾಡುವಂಥ ಬಹುದೊಡ್ಡ ಜವಾಬ್ದಾರಿ. ಸೈನಿಕ ಅಥವಾ ಯೋಧ ಅಂದರೆ ಅವನಿಗೆ ದೊಡ್ಡ ಗೌರವ, ದೊಡ್ಡ ಸೆಲ್ಯೂಟ್. ಸೊ ಹಾಗಾಗಿ ಯಾರು ಕೂಡ ದೇಶಕ್ಕಾಗಿ ತಮ್ಮನ್ನು ಅರ್ಪಣೆ ಮಾಡ್ಕೊಳ್ತಾರೋ ಅವರನ್ನು ದೇಶಾಭಿಮಾನಿ ಅಂತಾರೆ. ಅದು ಬೇಕು. ಇವತ್ತೆಲ್ಲರೂ ಗಡಿ, ಎಲ್ಲರೂ ನಾವೆಲ್ಲ ಸೋಲ್ಜರೇ, ಎಲ್ಲರೂ ಸೈನಿಕರೇ. ಆದರೆ ನಮಗೆ ಒಂದು ವೃತ್ತಿಯನ್ನು ಕೊಡ್ತಾರೆ ಅಥವಾ ನೌಕರಿಯನ್ನು ಕೊಡ್ತಾರೆ, ನಾವು ಅಲ್ಲಿ ಹೋಗ್ತೀವಿ. ಎಲ್ಲರೂ ಪ್ರಸಂಗ ಬಂದಾಗ, ದೇಶಕ್ಕೆ ತೊಂದರೆ ಆದಾಗ, ವಿರೋಧಿಗಳು ನಮ್ಮ ದೇಶದ ಮೇಲೆ ಅಟ್ಯಾಕ್ ಮಾಡಿದಾಗ ನಾವೆಲ್ಲರೂ ಒಂದಾಗಿ ಏನು ಸೈನಿಕರಾಗಬೇಕು, ಯೋಧರಾಗಬೇಕು. ಆಗಲೇ ಮಾತ್ರ ನಮ್ಮ ದೇಶ ರಕ್ಷಣೆ ಆಗಲಿಕ್ಕೆ ಸಾಧ್ಯತೆ ಇದೆ, ನಮ್ಮ ದೇಶದ ಜನರನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಹೆಮ್ಮೆಯಿಂದ ನಾನು ಭಾರತ ಮಾತೆಯ ಪುತ್ರ ಅನ್ಕೊಳ್ತೀನಿ. ಯಾಕೆಂದರೆ ನನಗೆ ಈ ಗಡಿ ಕಾಯುವಂಥ, ದೇಶ ರಕ್ಷಣೆ ಮಾಡುವಂಥ ಬಹುದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಆ ಜವಾಬ್ದಾರಿಯನ್ನು ಅತ್ಯಂತ ಪ್ರಾಂಜಲ ಮನಸ್ಸಿಂದ ಪ್ರಾಮಾಣಿಕವಾಗಿ 28 ವರ್ಷಗಳ ಕಾಲ ನಾನು ಸೇವೆ ಮಾಡಿದಂಥ, ಯೋಧನಾಗಿ ಸೇವೆ ಮಾಡಿದಂಥ ಅನೇಕ ಯುದ್ಧಗಳಿದೆ ಮತ್ತು ಅನೇಕ ಮೆಡಲ್ಗಳನ್ನು ಕೊಟ್ಟಿದ್ದಾರೆ. ಅವ್ರು ತೋರಿಸಿದರು, ಅವೆಲ್ಲ ಪಡೆದೀನಿ. ಪ್ರಶಸ್ತಿಗಳು, ಪುರಸ್ಕಾರಗಳು ಸಿಕ್ಕಿದ್ದಾವೆ. ಅವುಗಳ ಜೊತೆಗೆ ನನ್ನ ತವರು ಮನೆಗೆ ನಾನು ನಿವೃತ್ತಿಯಾಗಿ ಬಂದಾಗ ಭವ್ಯವಾದಂಥ ಸ್ವಾಗತವನ್ನು ಮಾಡಿ ನನ್ನನ್ನು ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಅನ್ನೋ ಮಾತುಗಳನ್ನು ಪ್ರಕಾಶ್ ಗೌಡರು, ಕೆಂಚನಗೌಡರು ಹೇಳಿದರು. ಎಲ್ಲರಲ್ಲಿಯೂ ಕೂಡ ದೇಶಾಭಿಮಾನ ಬೇಕು ಮತ್ತು ಜೊತೆಗೆ ಯೋಧನಿಗೆ, ಸೈನಿಕ ಅಂದರೆ ಯೋಧ ಅಥವಾ ಸೈನಿಕನಿಗೆ ನಾವೆಲ್ಲರೂ ಸೆಲ್ಯೂಟ್ ಹೊಡಿಲೇಬೇಕು, ಅನ್ನದಾತನನ್ನು ಸ್ಮರಿಸಲೇಬೇಕು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ Anant. ನಮಸ್ಕಾರ.